ದಿಬ್ಬೂರಹಳ್ಳಿಯಲ್ಲಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಪ್ರಚಾರ. ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರಿಂದ ಜಂಟಿ ಪ್ರಚಾರ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 11 ತಿಂಗಳು ಕಳೆದಿದೆ. ಕಾಂಗ್ರೆಸ್ನವರಿಗೆ ರಾಜ್ಯದ ಜನರ ಹಿತ ಮುಖ್ಯವಲ್ಲ, ಅಭಿವೃದ್ಧಿ ಕುರಿತು ಅವರು ಮಾತನಾಡೋದು ಇಲ್ಲ. ಏನಿದ್ರು ಜೆಡಿಎಸ್ ಪಕ್ಷವನ್ನ ಮುಗಿಸೋದು ಹೇಗೆ ಎಂಬುದೇ ಕಾಂಗ್ರೆಸ್ನವರಿಗೆ ಚಿಂತೆಯಾಗಿದೆ ಅಂತ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಆರೋಪಿಸಿದರು. ಶಿಡ್ಲಘಟ್ಟ ತಾಲೂಕು ದಿಬ್ಬೂರಹಳ್ಳಿಯ ಮಾರುತಿ ಚಿತ್ರಮಂದಿರದ ಸಭಾಂಗಣದಲ್ಲಿ ಕೋಲಾರ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಚುನಾವಣಾ ಪ್ರಚಾರ ಕಾರ್ಯ ನಡೆಯಿತು. ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಕೋಲಾರ ಸೇರಿದಂತೆ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆಗಳನ್ನು ಜಾರಿ ಮಾಡಲು ರೈತರ ಪರ ಕಾಳಜಿಯುಳ್ಳ ಕುಮಾರಸ್ವಾಮಿಯವರಂತಹ ಧೀಮಂತ ನಾಯಕರನ್ನ ಸಂಸತ್ತಿಗೆ ಕಳಿಸಬೇಕು. ಕುಮಾರಸ್ವಾಮಿ ಮಂಡ್ಯದಿಂದ ಗೆದ್ದು ಕೇಂದ್ರದಲ್ಲಿ ಮಂತ್ರಿ ಆಗೋದು ಖಚಿತ ಅಂತ ಭವಿಷ್ಯ ನುಡಿದ್ರು. ಅವರ ಕೈಕಾಲು ಹಿಡಿದು ಕಾಡಿಬೇಡಿಯಾದರೂ ಅನುದಾನ ತಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೇನೆ. ನಾನು ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿಲ್ವೆಂದ್ರೆ ಮುಂದಿನ ಚುನಾವಣೆಯಲ್ಲಿ ನಾನು ನಿಮಗೆ ಮುಖವನ್ನೇ ತೋರಿಸೋದಿಲ್ಲ ಅಂತ ಭಾವನಾತ್ಮಕವಾಗಿ ಹೇಳಿದ್ರು. ಕ್ಷೇತ್ರದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ನವರನ್ನ ಅನುದಾನ ಕೇಳಲು ಹೋದ್ರೆ ಪಕ್ಷಕ್ಕೆ ಸೇರು ಅಂತಾರೆ ಹೊರತು ಅವರು ಕ್ಷೇತ್ರದ ಅಭಿವೃದ್ಧಿ ಕುರಿತು ಮಾತನಾಡೋದಿಲ್ಲ, ಚರ್ಚೆಯನ್ನು ಮಾಡಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರೇಗೌಡ ಮಾತನಾಡಿ, ದೇಶದಲ್ಲಿ ಕಾಂಗ್ರೆಸ್ ಇದೀಗ ಮುಳುಗುತ್ತಿರುವ ಹಡಗಿನಂತಾಗಿದೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಿಲ್ಲ. ರಾಜ್ಯದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾಮಾರಿಸಿ ಮಕ್ಮೇಲ್ ಟೋಪಿ ಹಾಕಿ ಗೆದ್ದಿದ್ದಾರೆ. ಅಧಿಕಾರಕ್ಕೆ ಬಂದು ವರ್ಷ ಕಳೆಯೋದ್ರಲ್ಲಿ ಕಾಂಗ್ರೆಸ್ನ ಬಣ್ಣ ಬಯಲಾಗಿದೆ. ಯಾವ ಗ್ಯಾರಂಟಿಯನ್ನು ಅವರು ಈಡೇರಿಸುತ್ತಿಲ್ಲ. ಆದರೆ ನಮ್ಮ ಮೋದಿಯವರು ಚುನಾವಣೆಯಲ್ಲಿ ಕೊಟ್ಟ ಎಲ್ಲಾ ಭರವಸೆ, ಪ್ರಣಾಳಿಕೆಯಲ್ಲಿನ ಎಲ್ಲಾ ಅಂಶಗಳು ಸಹ ಗ್ಯಾರಂಟಿಯಾಗಿದ್ದು ಎಲ್ಲವನ್ನ ಅನುಷ್ಠಾನ ಮಾಡಿಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ. ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಸರಳ ವ್ಯಕ್ತಿತ್ವದ ಸ್ಥಳೀಯ ವ್ಯಕ್ತಿ. ಈ ಭಾಗದ ಜನರ ನಾಡಿ ಮಿಡಿತ ಬಲ್ಲವರಾಗಿದ್ದು ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸುವ ಮೂಲಕ ಮೋದಿಯವರಿಗೆ ಶಕ್ತಿ ತುಂಬಬೇಕು ಅಂತ ಮನವಿ ಮಾಡಿದ್ರು. ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಮಾತನಾಡಿ, ಕೋಲಾರ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಪ್ರಬಲವಾಗಿವೆ. ನನ್ನ ಮೇಲೆ ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ನಂಬಿಕೆ ಇಟ್ಟು ಮೈತ್ರಿ ಅಭ್ಯರ್ಥಿಯನ್ನಾಗಿಸಿದ್ದಾರೆ. ಜೆಡಿಎಸ್ನೊಂದಿಗೆ ಬಿಜೆಪಿ ಪಕ್ಷದ ಬೆಂಬಲವಿದ್ದು ನಾನು ಗೆಲ್ತೇನೆ. ಸಂಸತ್ತಿನಲ್ಲಿ ಕೋಲಾರವನ್ನ ಪ್ರತಿನಿಧಿಸಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಮತದಾರರಲ್ಲಿ ಕೈ ಮುಗಿದು ಮನವಿ ಮಾಡಿಕೊಂಡ್ರು. ವಿಧಾನ ಪರಿಷತ್ ಸದಸ್ಯ ವೈಎ ನಾರಾಯಣಸ್ವಾಮಿ, ಬಿಜೆಪಿ ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಡಿಬಿ ವೆಂಕಟೇಶ್, ಮುಖಂಡರಾದ Bagepalli Muniraju, Chintamani Venu, Bunk Muniyappa, Hujuguru Ramaiah, doctor Dhananjaya Reddy, DC Ramachandra, Tadur Raghu, Kambadahalli Surendragowda, DSN Raju, Thimmasandra Shivareddy, Sadashiva, Lakshminarayana Reddy, Raghunatha Reddy, Kothanur Lakshmipathi ಸೇರಿದಂತೆ ಬಿಜೆಪಿ ಮುಖಂಡರು ಹಾಗೂ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಹೊರಗ್ನೂರ್ನ ಅಭ್ಯರ್ಥಿ ತಂದು ಇವತ್ತು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವರೆಲ್ಲರೂ ಸೇರಿನೇ ಒಬ್ಬ ರಾಷ್ಟ್ರ ರಾಜಕಾರಣಿನ 2019ರಲ್ಲಿ ಸೋಲಿಸಿರ್ತಕ್ಕಂಥ ಒಂದು ಇತಿಹಾಸ. ದಯವಿಟ್ಟು ಇದನ್ನೆಲ್ಲರೂ ಅರ್ಥ ಮಾಡಿಕೊಳ್ಳಿ. ನಮ್ಮ ವರಿಷ್ಠರು ಒಂದು ಸೂಚನೆ ಕೊಟ್ಟರು 2019 ತಾವೆಲ್ಲರೂ ಕಾಂಗ್ರೆಸ್ ಮತ ಹಾಕ್ಸ್ಬೇಕಂತ. ಪ್ರತಿ ಊರಿಗೂ ಪ್ರತಿ ಮುಖಂಡರು ನಾವು ಕೈ ಕಾಲು ಹಿಡಿದು ನಮ್ಮ ದೇವೇಗೌಡರು ಸಾಹೇಬರು ಹೇಳಿದ್ದಾರೆ, ಕಾಂಗ್ರೆಸ್ ಓಟ್ ಹಾಕ್ಸ್ಬೇಕಂತ ನಾವು ಹಾಕ್ಸಿದ್ವಿ. ಆದರೆ ಕಾಂಗ್ರೆಸ್ನವ್ರು ಏನು ಮಾಡಿದ್ರು? KH ಮುನಿಯಪ್ಪನವ್ರನ್ನ ಸೋಲಿಸಿದ್ರು. ಇದು ಕಾಂಗ್ರೆಸ್ ಪಕ್ಷದ ಒಂದು ಇತಿಹಾಸ. ದಯಮಾಡಿ ಈ ಒಂದು ಕ್ಷೇತ್ರದಲ್ಲಿ 16 ವಿಧಾನಸಭಾ ಚುನಾವಣೆ ನಡೆದಿದೆ. ಆ 16 ವಿಧಾನಸಭಾ ಚುನಾವಣೆಯಲ್ಲಿ 11 ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಿದ್ದಾರೆ ಈ sidlaghatta ವಿಧಾನಸಭಾ ಕ್ಷೇತ್ರ. ಇವತ್ತು ನಮ್ಮ ಕ್ಷೇತ್ರ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಇದೆ ಅನ್ನೋದು ತಮ್ಮೆಲ್ಲರಿಗೂ ಗಮನದಲ್ಲಿದೆ. ಇವತ್ತು ಚಿಲಕಲನೇರ್ಪು ಹೋಬಳಿಯಲ್ಲಿ ಜಿಲ್ಲಾ ಪಂಚಾಯತಿ ರಸ್ತೆಗಳು 72 ಕಿಲೋಮೀಟರ್ ಇವತ್ತು ಹದಗೆಟ್ಟೋಗಿದ್ದಾವೆ. ನಾನು ಶತಪ್ರಯತ್ನ ಮಾಡಿದ್ರು ನನ್ನ ಕೈಲಿ ಇನ್ನೂ 2 ಕಿಲೋಮೀಟರ್ ರಸ್ತೆ ಹಾಕ್ಸೋಕ್ಕಾಗ್ತಾ ಇಲ್ಲ. ನಾವು ಹೋಗಿ ಏನಾದರೂ ಅನುದಾನ ಕೇಳಿದರೆ ಕಾಂಗ್ರೆಸ್ ಸೇರ್ಪಡೆ ಆಗಿದೆ ಅಂತಾರೆ. ಇದು ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಸಾಧನೆ.
ಒಂದು ಅಷ್ಟೊಂದು ಉದ್ಯೋಗಗಳು ಸೃಷ್ಟಿ ಆಗುತ್ತೆ. ಹಳ್ಳಿ ಭಾಗದಲ್ಲಿರ್ತಕ್ಕಂಥವ್ರು ಜೀವನ ಮಾಡ್ಬೋದು. ಶಾಶ್ವತ ನೀರಾವರಿ ಬರಬೇಕಾಗಿದೆ. ರೈತಾಪಿ ಕುಟುಂಬಗಳಿಗೆ ಇವತ್ತು ಬೆಳೀತಕ್ಕಂಥ ಬೆಳೆಗಳಿಗೆ ಎಲ್ಲದಕ್ಕೂ ಒಂದಷ್ಟು ಬೆಲೆ ಬರಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ತಮಗೆಲ್ಲ ಈಗ ಆಲ್ರೆಡಿ ಹೇಳಿದ್ರು, ಈಗ ಕಾಂಗ್ರೆಸ್ ಬಂದಿದ ತಕ್ಷಣ ಮಂಗು ಮುಚ್ಚಿಕೊಂಡು ಮಳೆನೂ ಇಲ್ಲ, ಮಂಗು ಮುಚ್ಚಿಕೊಂಡು ಮಳೆನೂ ಇಲ್ಲ, ಎಲ್ಲ ಒಣಗ್ತಾ ಇದೆ. ಇರ್ತಕ್ಕಂಥ ಬೆಳೆಗಳು ಮಳೆಗಳೆಲ್ಲ ಮರಗಳೆಲ್ಲ ಒಣಗ್ತಾ ಇದೆ. ದಯಮಾಡಿ ಇವತ್ತು ಯಾವುದೇ ಕಾರಣಕ್ಕೆ ಇದು ನಮ್ಮ ಭವಿಷ್ಯ, ನಮ್ಮ ಭಾರತದ ಭವಿಷ್ಯ, ನಮ್ಮ ಒಂದು ಕ್ಷೇತ್ರದಲ್ಲ ಭಾರತದ ಭವಿಷ್ಯ, ನಮ್ಮ ಭವಿಷ್ಯ ಎಲ್ಲ ನಮ್ಮ ಕೈಗಳಲ್ಲಿದೆ. ದಯಮಾಡಿ ಈ ಬಾರಿ ಯಾವುದೇ ಕಾರಣಕ್ಕೆ ಮಲ್ಲೇಶ್ ಬಾಬು ಅವ್ರನ್ನ ಡೆಲ್ಲಿ ಕಳಿಸಿಲ್ಲ ಅಂತ ಹೇಳಿದ್ರೆ, ಕಾಂಗ್ರೆಸ್ ಕೈ ಕೊಟ್ರೆ ಮತ್ತೆ ವಾಪಸ್ ನಾವು 5 ವರ್ಷ ಮತ್ತೆ ಒಣಗಬೇಕಾಗತ್ತೆ. ಬಹು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸಿ ಡೆಲ್ಲಿ ಕಳಿಸ್ಬೇಕಂತ ಹೇಳಿ ತಮ್ಮನ್ನೆಲ್ಲ ಪ್ರಯತ್ನ ಮಾಡ್ಕೊಡ್ತೀನಿ.